ಎಬ್ಬಿಸ್ಬ್ಯಾಡ್ರಿ ಓ ಉರುಪಿಗೆ ಎಬ್ಬಿಸ್ಬ್ಯಾಡ್ರಿ. Two in one
Two in one ಅಂದ್ರೆ
T shirt and Bermuda.
By.
ನಮ್ಮ ಊರಾಗ ಅದೀವಿಲ್ಲ, ನನ್ನ ದುಡ್ಡು ನನ್ನ ಕ್ಯಾಶ್. ತೂಕೊಲ್ಬೇಕು ಪೂಚನೇವಲ್ಲ. ಉರುಪಿಗೆ ಎಬ್ಬಿಸ್ಬ್ಯಾಡ್ರಿ ಓ ಉರುಪಿಗೆ ಎಬ್ಬಿಸ್ಬ್ಯಾಡ್ರಿ. ಹೊತ್ತು ಬಿಟ್ಟು ಕೊಟ್ಟಿಲ್ಲ. ಅಯ್ಯೋ ಏ ರಾವೆ, ಏ ಕಮಾನ್, ಏ ಆಗೆ
ಎಲ್ಲರೂ ಹೊಡ್ಕೊ. ಏ ಏನಾಯ್ತು?
Two in one
Two in one ಅಂದ್ರೆ
T shirt and Bermuda. ನಾ ನಾ ಸೇಮ್ ಟು ಸೇಮ್ ಆ ಧೂಮ್ ಪಿಚ್ಚರ್ ಹೀರೋಯಿನ್ ಕಂಡಂಗ್ ಕಾಣಂಗಿಲ್ಲ. ಶೂಟಿಂಗ್ ಮಾಡಿ ಬ್ಯಾಸರ ಆಗಿರ್ತೈತೆ, ಕುರ್ಚಿ ಮ್ಯಾಗ ಕುಂತ
ಬಿಡ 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 ಬಿಡ.
ಏನು
ಏ ಅವನಿಂದ ಯಾರು ಇಲ್ಲ ಅಂತ ನಿಂಗ್ ಮಾಡಕತ್ತಿ.
ಒಂದು ಗಂಡಸಿನ ಮೇಲೆ ಅತ್ಯಾಚಾರ.
ಬಿಡ ಬಿಡ ಬಿಡ. ಏ ಅಂತಮ್ಮ ಬಿಡ ಲೇ ಬಿಡ. ಹೇಳಕತ್ತಿಲ್ಲ, ಹಿಮ್ಮತ್ ಕೊಡ್ತಿರಲಿಲ್ಲ ನನಗ.
ಅಣ್ಣ ಎದಕ್ಕೆ ಬ
ಅಲ್ಲಿಂದ ಎಲ್ಲರಿಗೆ ಎಲ್ಲಿ ಕರ್ಸಿರ್ಲಿಲ್ಲ ನಾನು ಇಲ್ಲಿಗೆ.
ಅಲ್ಲ,
ಸೌಮ್ಯ ಇರ್ಬೇಕು. ಎಷ್ಟೊತ್ತಿನ ಮಾಡಿದೆ ನಾನು? ಏನಾರ ಅಡ್ಡನ್ನೆ ಏನಾರ ಮಾತಾಡಿದ್ನೆ? ಗಪ್ಪ.
ನಮ್ಮ ಊರಾಗ ಅದೀವಿಲ್ಲ.
ಮನೇಲಿ ನೀನು ಕುಡ್ದಿದ್ದೀಗ, ಈಗ ಬೇಡಪ್ಪ,
ಏನ್ ಏ ನಾ ಏನ್ ಮಾಡೀನಿ?
ಕುಡಿದು ಬಿಟ್ಟಿದ್ದೇವಾ?
ಏ ನೀರ್ ರೊಕ್ಕ ಕೊಟ್ಟೆನು? ಏ ನಿಮ್ಮ ಅಪ್ಪ ರೊಕ್ಕ ಕೊಟ್ಟನು? ಏ ನನ್ನ ದುಡ್ಡು ನನ್ನ ಕ್ಯಾಶ್. ತೂಕೊಲ್ಬೇಕು ಪೂಚನೇವಲ್ಲ. What is your problem?
No problem.
Take this your position.
Tear ಬಜಾರ ಹಂಗಲ್ಲ.
ನಮ್ ಕಡೆ ತೇರ್ ಜಗ್ಗಂಗಿಲ್ಲ,
ಏ ನಿಮ್ಮ ಟೇ ಮತ್ತೆ ಸುಮ್ಮನೆ ಹಂಗಲ್ಲ. ಈಗ ನಿನಗೊಂದು ಮಾತು ಹೇಳ್ತೀನಿ ಅನ್ಪತಿ, ನಾನು ನೀನು ಒಂದ ತಟ್ಟ್ಯಾಗ ಉಂಡ್ಕೊಂತ ಬಂದೀವಿ.
ಸಂಬಂಧ ಏನು? ಅದಕ್ಕ ಕುಸ್ತಿ ಬಿಟ್ಟು ಬಿಡೋದು ಗಂಡಸಿಗೆ.
ಹಂಗಲ್ಲಿ ನಿನ್ ಕಾಲ್ ಬೀಳ್ತೀನಪ್ಪ, ನಿನ್ನ ಕಾಲ್ ಬೀಳ್ತೀನಿ ಸುಮ್ಮನೆ.
ಬಂಗಾರ, ನೀ ಹೊಟ್ಟಿಗೆ ಅನ್ನ ತಿನ್ನೋ ನಾದ್ರೆ
ತಿನ್ನಂಗಿಲ್ಲ ಅವ್ ಲಪಟಿ ತಿಂದಿನ ತಿನ್ನಂಗಿಲ್ಲ, ತಿನ್ನಂಗಿಲ್ಲ ಹೊಟ್ಟೆಗೆ ಅಣ್ಣನ ತಿನ್ನಂಗಿಲ್ಲ.
ನೀ ಹೊಟ್ಟಿಗೆ ಅನ್ನ ತಿನ್.
ತಿಳ್ಕೊ ಆಟ ಬೇಡ ನಡಿ.
ನೀ ನಿಮ್ಮ ಅಪ್ಪಗ ಹುಟ್ಟಿದ್ರ ಕ್ಯಾಪಣಕ್ ಆದಾಗ ಹೊಡಿಬೇಕದನ್ನ. ಎಲ್ಲ ಆರಿದ ಮ್ಯಾಗ ಹೊಡೆದಿ ಮನ್ಯಾಗಿಲ್ಲ ಮಗಂದ ಅದು.
ಏಯ್, ನಿನ್ ಮುಗಿತಿಲ್ಲ.
ಯಾ ಅವನು ಮುಗೀತು, ನಂದು ಮುಗೀತು. ಎದಕ್ಕ ಯವ್ವ ಏನ್ ಮಾಡಿ
ನಿಮ್ಮ ಅವನು ನಿನ್ನ ಮರ್ಯಾದೆ ತೆಗೆದು ನನ್ನ ಮರ್ಯಾದೆ ತೆಗೆದು ಬಿಟ್ಟೆ ಅಲ್ಲಿ ಅಂತಮ್ಮ.
ನಾ ಸಾಯ್ತೀನಿ, ನಾ ಸಾಯ್ತಿಲ್ಲ, ರಗತ್ ಬಂತ ನೋಡು.
ಆಯ್ತು ಹೋಗ್ ನೀನು ಸರಿ.
ಹಂಗಲ್ಲ, ಎದ್ರಲ್ಲೇ ಹೊಡೆದಿರ್ಲಿ ಕಲ್ಲ ನಟ್ಟಕ ದೋಸ್ತ. ಆಕಿಗೆ ನಾ ಹೊಡೆದೆ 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 ಹೊಡೆದೆ
ಆಕೆ ನಿನಗೆ ಒದ್ಲು ಒದ್ಲು ಒದ್
ಮೂರ್ ರೇಟ್ ಹೊಡೆದ್ಲು. ಓಕೆ, ಲಾಸ್ಟ್ನಾಗ ಮೂರ್ ರೇಟ್ ಗುದ್ದಿದ್ನಲ್ಲ ಯಾವ ಅವ?
ಓಕೆ ಡನ್. ಆಯ್ತಲ್ಲ. ಏ ಬಾರಿ ಓದ್ಲಪ್ಪ, ಆಕೆ ಓದ್ಲಪ್ಪ.
ಹಾ, ನಾ ಓದಿಲ್ಲ.
ಏ ಬಾರಿ ಓದ್ಲಪ್ಪ. ಏನು ಶಾರ್ಟ್ ಅಂತೀನಿ ಮಚ್ಚ, ಕರೆಕ್ಟ್ ಕಲ್ತಿರ್ಬೇಕು ನೀ ಅಲ್ಲ.
ಹಾ,
ಅಲ್ಲ,
ಗೊತ್ತ ಅಲ್ಲ
ಕಲ್ತೀನಿ.
ಆಕಿನ ಹೋದ್ಲ ಆಕಿನ ಹೋದ್ಲ ನನಗೆ ಒದ್ದವ ಮನುಷ್ಯರಿಗೆ ಹುಟ್ಟಿಲ್ಲ ಅವ.
ಅಲ್ಲ ಬಾರಿ ಓದ್ಲು.
ಸರ್ ನೀವ್ ಯಾಕೆ ಹೆಗಲ್?
ಬೆಟ್ ಬೆಟ್ ಬೆಟ್ಟ ಬೆಟ್ಟ ಅಭಿ. ಏ ಸುಮ್ಮನೆ ಮರೆ, ನೀನೇ ಬೆಂಕಿ ಹಚ್ಚಕ್ ಬಂದ್ಬಿಟ್ಟಿದ್ಯಲ್ಲ.
ಏ ನಮ್ಮ ಫ್ರೆಂಡ್ಸ್ ಲಿಂಬು ಟಿಂಬು.
ಆಗ ಅವಿ ಅವ ಈಗ ಫುಲ್ ಕುಡ್ದು ಬಿಟ್ಟನ.
ಹಾ
ಹಲೋ ಹಲೋ ಹಲೋ,
ತಿರ್ಗಂಗಿಲ್ಲಪ್ಪ ಅದು. ಅವ ಈಗ ಫುಲ್ ಕುಡ್ದು ಬಿಟ್ಟಾನ, ಅವನಿಗೆ ರಮಿಸಿ ಮನೆಗೆ ಕರ್ಕೊಂಬ.
ಹಾ,
ಹೇಳ ಹೇಳ ನಿಮ್ಮ ಮೈನಿಗೆ ಹೇಳ.
ನಮ್ಮ ಮನೆ ಯಾಕಲ್ಲಿ?
ತೆರಿ ಅಕ್ಕ
ಸರಿ ಬಾಬಿ, ಸರಿ ಬಾಬಿ.
ಆ ತೆರಿ ಮಾಕಿದುವ.
ನಡಿ ಅವಿ ನೋಡು,
ನಾ ತಿಳಿಸಿ ಬುದ್ಧಿ ಹೇಳಿ ಮನೆ ಕರ್ಕೊಂಡ್ ಬರ್ತೀನಿ, ಹೋಗ್.
ಅಷ್ಟ ಮಾಡ್ಬೇಕು, ಜಾಸ್ತಿ ಮಾಡಬಾರ್ದ.
ಹಾ, ಅಷ್ಟ ಮಾಡ್ತೀನಿ ಹೋಗ್. ನಾ ಏನ್ ಮಾಡ್ಲಿ?
ರಮೇಶ್ ಕರ್ಕೊಂಬ.
ನಾ ಹೋಗ್ತೀನಿ ಹೋಗ್.
ಅವೇ ಗೊತ್ತ
ಏನಪ್ಪಾ ಅಮರೀಶ್ ಪುರಿ?
आओ आओ ಮೇರಾ देखते का आओ.
ಹ್ಞೂ ಆತು. ಹಾ ತೆರ ದಿಕ್ಕು ಜಾದ ತೆರ ಸಿಟ್ಟು ಬಾ. ಇದ ಮಗ ಹೊಡೆದಿದ್ದು, ಇದ ಮಗ ಹೊಡೆದಿದ್ದು. ಬಾಲೇ ಬಾಲೇ, ಅದಕ್ಕ ನಿಗರಾಡಕತ್ತ.
ಏಯ್, ಅವ ಹೋಗ್ಯಾನ. ಬಾ, ಮನೆಗೆ ಹೋಗಂಬ.
ಅವನ್ನ ನಂಬೇಡ, ನನ್ನ ನಂಬು, ಈ ಸಲ್ಮಾನ್ ಖಾನ್ ನಂಬು.
ಏ ಇಲ್ಲಪ್ಪ, ನಿನ್ನ ನಂಬ್ತೀನಿ. ನೀನು ಸಲ್ಮಾನ್ ಖಾನ್ ಎಲ್ಲದ ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್.
ಎಸ್. ಆ ಸಿಕ್ಸ್ ಪ್ಯಾಕ್ ಇಟ್ರೆ ಸಲ್ಮಾನ್ ಖಾನ್.
ಹೌದ.
ಏಯ್, ಅವಂದು ಸಿಕ್ಸ್ ಪ್ಯಾಕ್ ಆದ್ರ ನಂದು ಸಿಕ್ಸ್ ಪ್ಯಾಕ್.
ಇದೆ ಅಂತದ.
ಹಾ ಬಾ, ಏನ್ ಬೇಕು ತಡ್ಕೋಬೇಕು.
ತೋರ್ಸ್ ನೋಡಮ್ಮ. ಏನ? ಸಿಕ್ಸ್ ಪ್ಯಾಕ್.
ಬಾ ಅನ್ಕೊಳ ಬಂದ್ಬಿಡ್ತಾವ.
ಹಾ,
ಅದೇನ್ ಬಿಸ್ಕೆಟ್ ಪ್ಯಾಕೆಟ್ ಮಾಡಿ, ಕುರ್ಕುರ್ ಪ್ಯಾಕೆಟ್ ಮಾಡಿ.
ಜಾಸ್ತಿ ಮಾತಾಡ.
ಹಾರ್ಡ್ ವರ್ಕಿಂಗ್ ಅಮ್ಮ, ಹಾರ್ಡ್ ವರ್ಕಿಂಗ್. ನಾಲ್ಕು ತತ್ತಿ, ನಾಲ್ಕು ಬಾಳೆಹಣ್ಣು, ಒಂದ್ ಲೀಟರ್ ಹಾಲು ಇಟ್ಟು ನೋಡಿ ಮಕ್ಕೊಂಡ್ಬಿಡ್ತೀನಿ.
ಹಾ
ತಿಂದ್ರ ದಪ್ಪ ಹಾಕಿನಿ. ಅಬಸ್ಲೆ ಸತ್ ನೋಡಿ ಅಬಸ್ಲೆ
ಹಾ, ಬಸ್.
ಹಾಕ
ಏನಿದು? ಏನಿದು?
ತಡಿಯ, ನೀನ್ ನಾವು ಉಸುರು ಸಾಲವಂತು.
ಏನಿದೆ?
ಇಲ್ಲಿ ಒಂದು ಟ್ಯಾಬ್ ಮೊಬೈಲ್ ಇಡ್ತೀನಿ.
ಇಲ್ಲಿ ಇಲ್ಲಿ
ಹಾ, ನಿಮ್ಮ ಅವನ್ ಮನಿ ಕಟ್ಸಕತ್ತೀನಿ, ಅದನ್ನ ಬಿಟ್ಟು ಮುಂದೆ ಬಾ. ಆಟ ಹಚ್ಚಾರ ಹೋಸರು.
ಮತ್ತಿದು
ಆ ಬಡ್ಡಿಗೆ ಕೈ ಹಾಕಿದ್ಲು, ಸರ್ಕಲ್ ಚೋಡ್ಕೆ ಹಾಕ್ಯ.
ಇದು
ಕಾಲು ತಗೋ, ಒಂದು ಕಾಲು. ಏ ನಿನ್ನ ಅವನು ಮೆಲ್ಕ
ಏ ಇರ ಸುಮ್ಮ. ಏನಿದೆ?
ಸಿಗಿಸ್ತಾ ಸಿಗಿಸ್ತಾ ಸೈಡ್ ಸರಿ ದೂರ ಸರಕ್.
ಮತ್ತಿದು ಇದು
ಇದು ಇದು ಇದು ಅಲ್ಲೇನ್ ಪ್ರದೇಶ ಇಟ್ಟಿನ ಕೂಡ ನೀ ಅದ್ರಾಗ ಐತನ
ಆಯ್ತು ನೋಡು.
ಐತಾಳ ಹಿರಿತ ಮಾತ್ರ ಬಾವು ಉಪ್ಪಿನಕಾಯಿ ಪ್ಲೀಸ್.
ಆ? ಅಯ್ಯೋ, ಉಪ್ಪಿನಕಾಯಿ ಮನ್ಯಾಗ ಐತಿ.
ಮನ್ಯಾಗ ಐತಿ, you don't worry.
ಹಾ, ಎಲ್ಲೈತಿ?
ನಮ್ ಕಡೆ ಬರ್ತಾಗ್ತಾ ಸ್ಟಾಕ್. What a combination yeah. ನಾವು ಟ್ಯಾಂಗೋ ಪಂಚ್ ಹೊಡೆದಾಗ ಇಟ್ಟು ಕಿಕ್ಕೇರಿಲ್ಲ ಮಗ. ಕೊಡೆ ಹೊತ್ನಾಗ ಯಾರಿಗಾರ ಉಪ್ಪಿನಕಾಯಿ ಬೇಕಂದ್ರ ನಾನು ನೆನೆಸ್ಕೊಂಡ್ಬಿಡ್ರಿ. ಉಪ್ಪಿನಕಾಯಿನೇ ಬ್ಯಾಡ ನಿಮಗ, ಹೊಸರು ಕುಡಿಯೋದು ಬಿಡ್ತಾರ ನೋಡಿ. ನನ್ನ ಮದುವೆ ಎರಡೂವರೆ ಲಕ್ಷ ರೂಪಾಯಿ ನಿನಗ ನಾನೇ.
ನಿನ್ನ ಮದ್ವೆ ಆಕಿ.
ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ ಐದು ನಿಮಿಷ ಬಂದೊತ್ತಿ ವಾಸೋಡ್ಸಿದ್ರು ನೀನು ನಾ ತಪ್ಕೊಂಡೆ ನಿಲ್ತೀನಿ. ಮುಂದೇನು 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 ನೀನೇ ಹೇಳು, ನಾ ಟೆನ್ಷನ್ ನಲ್ಲಿ ಇರ್ತೀನಿ. ಮುಂದೇನು ನೀನೇ ಹೇಳು, ನಾ ಟೆನ್ಷನ್ ನಲ್ಲಿ.
ನೀ ಒಳ್ಳೆ ಹುಡುಗ ಅಂತ, ನೀ ಒಳ್ಳೆ ಹುಡುಗ ಅಂತ ನಾ ಅನ್ಕೊಂಡೇ ಇರ್ತೀನಿ. ನೀ ಒಳ್ಳೆ ಹುಡುಗ ಅಂತ ನಾ ಅನ್ಕೊಂಡೇ ಇರ್ತೀನಿ. ನಂಗ್ಯಾಕೋ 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 ತುಂಬಾ ಡೌಟು, ನಾ ದೂರ ನಿಲ್ತೀನಿ. ನಂಗ್ಯಾಕೋ ತುಂಬಾ ಡೌಟು, ನಾ ದೂರ ನಿಲ್ತೀನಿ.